ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತದೆ. ಈ ವಿಡಿಯೋದಲ್ಲಿ ಒಂದಷ್ಟು ಪ್ರಮುಖ ವಿಚಾರಗಳನ್ನ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ. ಬಂಧುಗಳೇ, ಮುಂದಿನ ಹಂತದಲ್ಲಿ ನಾನು ಸಂತ್ರಸ್ತ ಮಹಿಳೆ ಬಗ್ಗೆ ಮಾತಾಡಬೇಕಾಗತ್ತೆ. ಯಾಕಂದ್ರೆ ಮನೆ ಕೆಲಸ ಮಾಡ್ತಿದ್ದಂತ ಆ ಮಹಿಳೆ ಒಂದು ಪ್ರಭಾವಿ ಕುಟುಂಬದ ಕುಡಿ ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಯಾವುದಕ್ಕೂ ಕೂಡ ಹೆದರದೆ, ಯಾವುದಕ್ಕೂ ಕೂಡ ಬೆದರದೆ ಗಟ್ಟಿಯಾಗಿ ನಿಂತಂತ ರೀತಿ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಇವತ್ತು ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆಗಿದೆ ಅಂತಾದ್ರೆ ಆ ಮಹಿಳೆಯ ಗಟ್ಟಿತನವೂ ಕೂಡ ಒಂದು ಪ್ರಮುಖ ಕಾರಣ. ಆ ಮಹಿಳೆಯ ದಿಟ್ಟತನ ಇದೆಯಲ್ಲ, ಅದೆಷ್ಟೋ ಮಂದಿಗೆ ಧೈರ್ಯ ತುಂಬುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಅನ್ಯಾಯಕ್ಕೆ ಒಳಗಾದಂತವರಿಗೆ. ಹೀಗಾಗಿ ಆ ವಿಚಾರವನ್ನು ನೀವಿಲ್ಲಿ ಗಮನಿಸಲೇಬೇಕು. ಬಂಧುಗಳೇ, ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆ ವಿಧಿಸೋದಕ್ಕೆ ಸಾಕಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಇತ್ತು. ಅದರಲ್ಲಿ ಒಂದು ಪ್ರಮುಖ ಸಾಕ್ಷಿ, ಅದು ಒಂದು ಟೆಕ್ನಾಲಜಿಯನ್ನ ಬಳಸಲಾಗಿತ್ತು. ಅದೇನು ಅನ್ನೋದನ್ನು ಕೂಡ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಜೊತೆಗೆ ಬೇರೆ ಬೇರೆ ವಿಚಾರಗಳನ್ನು ಕೂಡ ಈ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ಬೇಕು. ಅದರಲ್ಲೂ ಕೂಡ ನಾವು ಕಾನೂನಿನ ಬಗ್ಗೆ ತುಂಬಾ ಸಂದರ್ಭದಲ್ಲಿ ನಂಬಿಕೆಯನ್ನ ಕಳ್ಕೊಂಡಿರ್ತೀವಿ. ನಮ್ಮ ವ್ಯವಸ್ಥೆಯ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಬೇರೆ ಬೇರೆ ಸಂದರ್ಭದಲ್ಲಿ ಈ ವ್ಯವಸ್ಥೆ ಎಂಥ ದರಿದ್ರ ವ್ಯವಸ್ಥೆ ಅನ್ನೋದು. ಆದ್ರೆ ಈ ವಿಚಾರದಲ್ಲಿ ಬಹಳ ಅದ್ಭುತವಾಗಿ ಕೆಲಸವನ್ನ ಮಾಡಿದ್ದಾರೆ. ಒಂದು ಜಡ್ಜು, ಅದೇ ರೀತಿಯಾಗಿ ಇಬ್ಬರು ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳಾಗಿರ್ಬಹುದು, ಹಾಗೆ ಸಾಕಷ್ಟು ಜನರನ್ನ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಕೂಡ ನೋಡೋಣ. ಅದಕ್ಕೂ ಮುನ್ನ Prajwal Revanna ಶಿಕ್ಷೆಯ ವಿಚಾರವನ್ನ ಗಮನಿಸ್ತಾ ಹೋಗೋಣ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊಂದಲ ಇರುತ್ತೆ. Prajwal Revanna ಹೊರಗಡೆ ಬರಬಹುದಾ? ಆತನ ಶಿಕ್ಷೆಯ ಅವಧಿ ಎಷ್ಟು? ಜೀವಾವಧಿ ಶಿಕ್ಷೆ ಅಂದ್ರೆ ಏನು? ಆತನ ಜೀವನ ಶೈಲಿ ಹೇಗಿರುತ್ತೆ? ಅದೆಲ್ಲದರ ಬಗ್ಗೆಯೂ ಕೂಡ ಅದನ್ನ ನಾನಿಲ್ಲಿ ವಿವರಿಸ್ತಾ ಹೋಗ್ತೀನಿ ಆರಂಭದಲ್ಲಿ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರವನ್ನ ಅಲ್ಲಿ ಪ್ರಸ್ತಾಪವನ್ನ ಮಾಡಬೇಕು. ಬಂಧುಗಳೇ, ನಾವು ತುಂಬಾ ಸಂದರ್ಭದಲ್ಲಿ ಅಂದ್ಕೊಳ್ತೀವಿ, ನನಗೆ ಅಧಿಕಾರ ಇದೆ, ನಾನೊಂದು ರಾಜಕೀಯ ಕುಟುಂಬದಿಂದ ಬಂದಂತವನು, ಬೇಕಾದಷ್ಟು ಹಣ ಇದೆ, ಪ್ರಭಾವ ಇದೆ, ನಾನು ಏನು ಬೇಕಾದ್ರೂ ಮಾಡಿ ಅರಗಿಸಿಕೊಳ್ತೇನೆ, ಈ ಕಾನೂನು ನನ್ನನ್ನು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಒಮ್ಮೆ ಅಂದ್ಕೊಳ್ತೀವಿ. ತುಂಬಾ ಸಂದರ್ಭದಲ್ಲಿ ಹಾಗಾಗುತ್ತೆ. ಪ್ರಭಾವ ಇದ್ದವರ ಪರವಾಗಿ, ಹಣ ಇದ್ದಂಥವರ ಪರವಾಗಿ ನಮ್ಮ ಕಾನೂನು ನಿಲ್ಲುತ್ತೆ. ಆದ್ರೆ ಎಲ್ಲ ಸಂದರ್ಭದಲ್ಲೂ ಕೂಡ ಹಾಗಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. Prajwal Revanna ಹೇಗಿದ್ದ ಮನುಷ್ಯನ ಪರಿಸ್ಥಿತಿ ಹೇಗಾಯ್ತು ನೋಡಿ. ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ, ಅವರ ಚಿಕ್ಕಪ್ಪ ಮುಖ್ಯಮಂತ್ರಿ ಆಗಿದ್ದಂಥವರು, ತಂದೆ ಅಧಿಕಾರದಲ್ಲಿದ್ದಂಥವರು, ಒಟ್ಟಾರೆಯಾಗಿ ಇಡೀ ಕುಟುಂಬ ಅಧಿಕಾರದಲ್ಲಿತ್ತು. ಸ್ವತಃ ಆ ಮನುಷ್ಯ ತುಂಬಾ ಚಿಕ್ಕ ವಯಸ್ಸಿಗೆ ಸಂಸದರಾಗಿದ್ದಂಥವರು. ಆದ್ರೆ ಇವತ್ತು ಮಾಡಿದಂಥ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸಲೇಬೇಕಾದಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈಗ ಶಿಕ್ಷೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, ಇಂದಿನಿಂದ Prajwal Revanna ಬದುಕಿನ ಶೈಲಿ ಬದಲಾಗುತ್ತೆ. ಒಟ್ಟಾರೆಯಾಗಿ 5 ಪ್ರಕರಣಗಳಿದ್ವು. ಅದರಲ್ಲಿ ಒಂದು ಪ್ರಕರಣಕ್ಕೆ ಮಾತ್ರ ಇದೀಗ ಶಿಕ್ಷೆ ಪ್ರಕಟ ಆಗಿದ್ದು, ಇನ್ನುಳಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ರಯಲ್ ನಡೀತಾ ಇದೆ, ಒಂದಷ್ಟು ಪ್ರೋಸೆಸ್ಗಳೆಲ್ಲವೂ ಕೂಡ ಆಗ್ತಾ ಇದೆ. ಅದು ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಬೇರೆ ಬೇರೆ ಪ್ರಕರಣದಲ್ಲೂ ಕೂಡ ಶಿಕ್ಷೆ ಪ್ರಕಟ ಆಯ್ತು ಅಂತಾದ್ರೆ ಈಗ ಒಂದನೇ ಪ್ರಕರಣದಲ್ಲಿ ಪ್ರಕಟ ಆಗಿದ್ದೇ ಅತ್ಯಂತ ಗರಿಷ್ಠ ಶಿಕ್ಷೆ. ಹೀಗಾಗಿ ಈ ಶಿಕ್ಷೆಯನ್ನೇ ಪ್ರಜ್ವಲ್ ರೇವಣ್ಣ ಅನುಭವಿಸಬೇಕಾಗತ್ತೆ. ಇನ್ನೇನಾದ್ರೂ ದಂಡವನ್ನ ವಿಧಿಸಿದ್ರೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಹೆಚ್ಚಿನ ದಂಡವನ್ನ ಕಟ್ಟುವಂತ ಪರಿಸ್ಥಿತಿ ಎದುರಾಗುತ್ತೆ. ಈ ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಹಾಗೆ ಸಂತ್ರಸ್ತ ಮಹಿಳೆಗೆ 11 ಲಕ್ಷ ರೂಪಾಯಿ ದಂಡವನ್ನ ಅಥವಾ ಪರಿಹಾರದ ರೂಪದಲ್ಲಿ ಕೊಡಬೇಕು ಎನ್ನುವ ರೀತಿಯಲ್ಲಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಈ ಶಿಕ್ಷೆಯ ವಿಚಾರಕ್ಕೆ ನಾನು ಬರ್ತೀನಿ. ಇಷ್ಟು ದಿನಗಳ ಕಾಲ ಪ್ರಜ್ವಲ್ ರೇವಣ್ಣ ವಿಚಾರಣಾಧೀನ ಕೈದಿ ಆಗಿದ್ರು. ಆದ್ರೆ ಇನ್ನು ಮುಂದೆ ಸಜಾಬಂದಿ. ಶಿಕ್ಷೆಗೊಳಪಟ್ಟಂತ ಕೈದಿಗಳು ಯಾವ ರೀತಿಯಾಗಿ ಇರ್ತಾರೋ ಸಾಮಾನ್ಯ ಕೈದಿಗಳು, ಪ್ರಜ್ವಲ್ ರೇವಣ್ಣ ಕೂಡ ಅದೇ ರೀತಿಯಾಗಿ ಇರಬೇಕಾಗತ್ತೆ. ಕೈದಿ ನಂಬರ್ ಅನ್ನ ಈಗಾಗಲೇ ಕೊಡಲಾಗಿದೆ. ಬಿಳಿ ವಸ್ತ್ರವನ್ನ ಪ್ರಜ್ವಲ್ ರೇವಣ್ಣ ತೊಡಬೇಕಾಗತ್ತೆ. ಸಾಮಾನ್ಯ ಕೈದಿಗಳು ಯಾವ ರೀತಿಯಾಗಿರ್ತಾರೆ ಅದೇ ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣ ಇರಬೇಕಾಗತ್ತೆ. ಅದರ ಹೊರತಾಗಿ ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದ ಎನ್ನುವ ರೀತಿಯಲ್ಲಿ ವಿಶೇಷವಾಗಿ ಟ್ರೀಟ್ ಮಾಡುವಂತ ವ್ಯವಸ್ಥೆ ಅದ್ಯಾವುದು ಕೂಡ ಇರೋದಿಲ್ಲ. ಮುಂದೆ ಮುಂದೆ ಏನೇನಾಗ್ತೋ ನಿಮ್ಗೆ ಗೊತ್ತು ಜೈಲಲ್ಲಿ, ಆದ್ರೆ ತಕ್ಷಣಕ್ಕಂತೂ ಹಾಗಿರೋದಿಲ್ಲ. ನಿನ್ನೆ ಶಿಕ್ಷೆ ಪ್ರಕಟ ಆಗ್ತಾ ಇದ್ದ ಹಾಗೆ ಪ್ರಜ್ವಲ್ ರೇವಣ್ಣ ಇದೀಗ ಶಿಕ್ಷೆಯನ್ನ ಅನುಭವಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. 14 ತಿಂಗಳುಗಳ ಕಾಲ ಜೈಲಲ್ಲಿ ಇದ್ರೂ ಕೂಡ ಅದು ವಿಚಾರಣಾಧೀನ ಕೈದಿಯಾಗಿದ್ರು. ಆದ್ರೆ ಇನ್ ಮುಂದೆ ಸಜಾ ಬಂದಿ ಆಗಿರ್ತಾನೆ ಈ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣನಿಗೆ ಈಗ ಸಜಾಬಂದಿ ಆಗಿರುವಂತಹ ಕಾರಣಕ್ಕಾಗಿ ಪ್ರತಿದಿನ 8 ಗಂಟೆಗಳ ಕಾಲ ಕೂಲಿ ಕೆಲಸ ಇರುತ್ತೆ. ಬೇರೆ ಬೇರೆ ಕೆಲಸ ಅಲ್ಲಿ ಇರುತ್ತಲ್ಲಿ, ಮರ ಕುಯ್ಯೋದಾಗಿರಬಹುದು ಅಥವಾ ಬೇರೆ ಬೇರೆ ಒಂದಷ್ಟು ಕರಕುಶಲವಾದಂತಹ ಕೆಲಸಗಳು, ಹೀಗೆ ಬೇರೆ ಬೇರೆ ಕೆಲಸಗಳನ್ನ ನೀಡಲಾಗುತ್ತೆ. ಅದರಲ್ಲಿ ಯಾವ್ದಾದ್ರು ಒಂದು ಕೆಲಸವನ್ನ ಪ್ರಜ್ವಲ್ ರೇವಣ್ಣ ಆಯ್ಕೆ ಮಾಡಿಕೊಳ್ಳುವಂತ ಅವಕಾಶ ಇದೆ. ಈ ಮೂಲಕ ಪ್ರಜ್ವಲ್ ರೇವಣ್ಣ 8 ಗಂಟೆ ಕೆಲಸವನ್ನ ಮಾಡಬೇಕಾಗತ್ತೆ. ಪ್ರತಿದಿನ ಆರಂಭದಲ್ಲಿ 524 ರೂಪಾಯಿ ಕೂಲಿಯನ್ನ ಕೊಡಲಾಗತ್ತೆ. ಹೋಗ್ತಾ ಹೋಗ್ತಾ ಆ ಕೂಲಿಯ ಮೊತ್ತ ಜಾಸ್ತಿ ಆಗ್ತಾ ಹೋಗುತ್ತೆ. ಅಲ್ಲಿ ಕೆಲಸದ ಕುಶಲತೆಯನ್ನ ಕಲ್ತ್ಕೊಳ್ತಾ ಇದ್ದ ಹಾಗೆ ಕೂಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ಪ್ರಜ್ವಲ್ ರೇವಣ್ಣ ತುಂಬಾ ಆರೋಪ ಇತ್ತು ಬೇರೆ ಬೇರೆಯವರಿಂದ. ಈ ರೀತಿಯಾಗಿ ಮನೆ ಗೆಲ್ಲಿಸ್ತವ್ರು ಯಾರಾದ್ರೂ ಇದ್ರೆ ಅಥವಾ ತೀರಾ ಜನಸಾಮಾನ್ಯರಿದ್ರೆ, ತೀರಾ ಬಡವರಿದ್ರೆ ಅವ್ರನ್ನ ಮನುಷ್ಯರು ಎನ್ನುವ ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣ ಟ್ರೀಟ್ ಮಾಡ್ತಾ ಇರ್ಲಿಲ್ವಂತೆ. ಆದ್ರೆ ಇದೀಗ ಅದೇ ಪ್ರಜ್ವಲ್ ರೇವಣ್ಣ ಜೈಲಲ್ಲಿ ಕೂಲಿ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. 524 ರೂಪಾಯಿ ಕೂಲಿ ಪಡೆಯುವಂತ ಪರಿಸ್ಥಿತಿ ಈ ಪ್ರಜ್ವಲ್ ರೇವಣ್ಣನಿಗೆ ಎದುರಾಗಿದೆ. ಆ ಕಾರಣಕ್ಕಾಗಿ ಹೇಳೋದು, ಬದುಕು ವಿಪರೀತ ಮೆರೆದಾಡಬಾರದು ನಾವು ಅಂತ ಹೇಳಿ. ಹೇಗಿದ್ದವರ ಪರಿಸ್ಥಿತಿ ಹೇಗೆ ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಪ್ರಜ್ವಲ್ ರೇವಣ್ಣನ ಈ ಕೇಸೆ ಸ್ಪಷ್ಟವಾದಂತ ಉದಾಹರಣೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಜೀವಾವಧಿ ಶಿಕ್ಷೆ ವಿಚಾರಕ್ಕೆ ಬರೋಣ. ನಿಮ್ಮಲ್ಲಿ ತುಂಬಾ ಜನ ಅಂದ್ಕೊಂಡಿದ್ದಾರೆ ಜೀವಾವಧಿ ಶಿಕ್ಷೆ ಅಂದ್ರೆ ಅದು ಕೇವಲ 14 ವರ್ಷ ಮಾತ್ರ ಅಂತ ಹೇಳಿ. ಈ ರೀತಿಯಾಗಿ ಜನರಲ್ಲಿ ತಪ್ಪು ಕಲ್ಪನೆ ಇದ್ದಂತ ಕಾರಣಕ್ಕಾಗಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಕ್ಲಾರಿಟಿಯನ್ನು ಕೊಟ್ಟಿದೆ. ಜೀವಾವಧಿ ಶಿಕ್ಷೆ ಅಂದ್ರೆ ಅದು ಜೀವನ ಪರ್ಯಂತ ಶಿಕ್ಷೆ, ಬದುಕಿರುವವರೆಗೂ ಕೂಡ ಜೈಲಿನಲ್ಲೇ ಕೊಳಿಬೇಕಾಗತ್ತೆ ಅಥವಾ ಜೈಲಿನಲ್ಲೇ ಇರಬೇಕಾಗತ್ತೆ. ಈ 14 ವರ್ಷದ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಸನ್ನಡತೆಯ ಆಧಾರದ ಮೇಲೆ ಒಂದಷ್ಟು ಮಂದಿಯನ್ನ ರಿಲೀಸ್ ಮಾಡ್ಲಾಗತ್ತೆ. ತುಂಬಾ ಜನರನ್ನ ಹಿಂದೆ ನೀವು ನೋಡಿದ್ದೀರಿ. ಸನ್ನಡತೆಯ ಮೇಲೆ ರಿಲೀಸ್ ಆಗಬೇಕು ಅಂದರೂ ಕೂಡ ಕನಿಷ್ಠ 14 ವರ್ಷಗಳ ಕಾಲ ಜೈಲಿನಲ್ಲಿ ಕಾಲ ಕಳಿಬೇಕಾಗತ್ತೆ. ಆಗ ಮಾತ್ರ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗೋದಿಕ್ಕೆ ಸಾಧ್ಯ. ಆದ್ರೆ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಸನ್ನಡತೆ ಆಧಾರದ ಮೇಲೂ ಕೂಡ ರಿಲೀಸ್ ಆಗೋದಿಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಕೋರ್ಟ್ ತೀರ್ಪು ಕೊಡುವಂತಹ ಸಂದರ್ಭದಲ್ಲೇ ಬಹಳ ಸ್ಪಷ್ಟವಾಗಿ ಹೇಳಿದೆ, ಪ್ರಜ್ವಲ್ ರೇವಣ್ಣನಿಗೆ ಯಾವುದೇ ರೀತಿಯಲ್ಲೂ ಕೂಡ ಈ ರೀತಿಯಾಗಿ ವಿನಾಯಿತಿಯ ಅವಕಾಶ ಇರೋದಿಲ್ಲ. ಆತ ಬದುಕಿ ಇರುವವರೆಗೂ ಕೂಡ, ತನ್ನ ಕೊನೆಯ ಉಸಿರು ಇರುವವರೆಗೂ ಕೂಡ ಜೈಲಿನಲ್ಲೇ ಕಾಲವನ್ನ ಕಳಿಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ. ಹಾಗೆ ಇನ್ನೊಂದು ವಿಚಾರ, ಪೆರೋಲ್ ರಜೆ ಅಂತ ಹೇಳಿ ಕರಿತೀವಿ. ಪೆರೋಲ್ ಮೇಲೆ ಆಗಾಗ ಕೈದಿಗಳು ಬಂದು ಹೋಗ್ತಾ ಇರ್ತಾರೆ, ಅವರಿಗೆ ಅಂಥದ್ದೊಂದು ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಆ ರೀತಿಯಾಗಿ ಪೆರೋಲ್ ಮೇಲೆ ಬರಬೇಕು ಅಂದ್ರೂ ಕೂಡ ನನಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಕನಿಷ್ಠ ಪ್ರಜ್ವಲ್ ರೇವಣ್ಣ, ಸಾಧಾರಣವಾಗಿ ಏನಾಗುತ್ತೆ ಅಂದ್ರೆ ಸಾಮಾನ್ಯ ಕೈದಿಗಳಿಗೆ ಕನಿಷ್ಠ ಒಂದು 5 ವರ್ಷ ಅಂತೂ ಅವರು ಜೈಲಲ್ಲಿ ಇರಬೇಕಾಗತ್ತೆ. ಆದ್ರೆ ಪ್ರಜ್ವಲ್ ರೇವಣ್ಣ ಹಣ ಇರುವಂತಹ ಮನುಷ್ಯ, ಪ್ರಭಾವಿಯಾಗಿರುವಂತಹ ಕಾರಣಕ್ಕಾಗಿ ಕನಿಷ್ಠ 2 ವರ್ಷ ಅಂತೂ, ಅಂದ್ರೆ ಎಲ್ರಿಗೂ ಇರೋದು ಕನಿಷ್ಠ 2 ವರ್ಷ ಅಂತ ಹೇಳಿ, ಆದ್ರೆ 2 ವರ್ಷಕ್ಕೆ ಪೆರೋಲ್ ಮೇಲೆ ರಜೆ ಸಿಗೋದಿಲ್ಲ ಎಲ್ರಿಗೂ ಕೂಡ, ಬೇರೆಯವ್ರಿಗೆ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಆದ್ರೆ ಈ ಮನುಷ್ಯ ಪ್ರಭಾವಿಯಾಗಿರುವಂತಹ ಕಾರಣಕ್ಕಾಗಿ ಕನಿಷ್ಠ 2 ವರ್ಷ ಶಿಕ್ಷೆ ವಿಧಿಸಿದ ಬಳಿಕ ಪೆರೋಲ್ ಮೇಲೆ ಆಗಾಗ ಬಂದು ಹೋಗುವಂತ ಅವಕಾಶ ಸಿಗತ್ತೆ. ಇನ್ನು ಪ್ರಜ್ವಲ್ ರೇವಣ್ಣಗೆ ಇರುವಂತಹ ಕೊನೆಯ ಅವಕಾಶಗಳು ಏನು? ಹೈಕೋರ್ಟ್ ಮೊರೆ ಹೋಗಬಹುದು, ಶಿಕ್ಷೆಯ ಪ್ರಮಾಣವನ್ನ ಕಡಿತಗೊಳಿಸಿಕೊಳ್ಳುವಂತ ಒಂದು ಅವಕಾಶ ಇದೆ, ಅಥವಾ ಈ ಶಿಕ್ಷೆಯನ್ನ ರದ್ದುಗೊಳಿಸುವ ರೀತಿಯಲ್ಲೂ ಕೂಡ ಒಂದಷ್ಟು ಅವಕಾಶ ಇದೆ. ಅಲ್ಲಾಗಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆಯೂ ಕೂಡ ಇದೆ. ಆದ್ರೆ ಈ ಪ್ರಕರಣದಲ್ಲಿ ಸಾಕ್ಷಿ ಬಲವಾಗಿರುವಂತಹ ಕಾರಣಕ್ಕಾಗಿ, ಅತ್ಯಾಚಾರ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ, ಆ ಮಹಿಳೆಯ ಒಪ್ಪಿಗೆ ಇಲ್ಲದೆ ವಿಡಿಯೋ ಮಾಡಿಕೊಂಡಂತಹ ಕಾರಣಕ್ಕಾಗಿ, ಜೊತೆಗೆ ತನ್ನ ಸಂಸದನ ಸ್ಥಾನವನ್ನ ದುರುಪಯೋಗ ಪಡಿಸಿಕೊಂಡಂತಹ ಕಾರಣಕ್ಕಾಗಿ, ಅದೆಲ್ಲವನ್ನೂ ಕೂಡ ಈ ವಿಚಾರಣಾಧೀನ ನ್ಯಾಯಾಲಯ ಅಥವಾ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿ ತೀರ್ಪು ಕೊಟ್ಟಿರುವಂತಹ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣನಿಗೆ ಮುಂದಿನ ದಿನಗಳಲ್ಲಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ಆ ಅವಕಾಶಗಳು ಸಿಗುವಂತ ಸಾಧ್ಯತೆಯೂ ಕೂಡ ತೀರಾ ತೀರಾ ಕಡಿಮೆ ಎನ್ನುವಂತ ಮಾತನ್ನ ಎಕ್ಸ್ಪರ್ಟ್ಗಳು ಇದೀಗ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿನ್ನೆ 4:10 ಈ ತೀರ್ಪು ಬರ್ತಾ ಇದ್ದ ಹಾಗೆ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಂಡ. ಇನ್ನು ಸಹಜವಾಗಿ ಕುಟುಂಬದಲ್ಲೂ ಕೂಡ ದುಃಖದ ಕಟ್ಟೆ ಒಡೆದಿರುತ್ತೆ. ಈಗ ಆ ಸಂತ್ರಸ್ತ ಮಹಿಳೆಯ ವಿಚಾರಕ್ಕೆ ಬರೋಣ. ಯಾಕೆ ಆ ಮಹಿಳೆಯ ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ ಅಂದ್ರೆ ಅದೆಷ್ಟೋ ಜನರಿಗೆ ಧೈರ್ಯ ತುಂಬುವಂತ ಪ್ರಕರಣ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಅನ್ಯಾಯಕ್ಕೆ ಒಳಗಾದಂತ ಮಹಿಳೆಯರಿಗೆ. ಬಂಧುಗಳೇ, ಪ್ರಜ್ವಲ್ ರೇವಣ್ಣ ವಿರುದ್ಧ ಒಟ್ಟು 5 ಪ್ರಕರಣಗಳಿದ್ವು. ಅದರಲ್ಲಿ ಮೊದಲ ಪ್ರಕರಣ ಅಂದ್ರೆ ಈ ಮೈಸೂರಿನ ಕೆಆರ್ ನಗರ ಮಹಿಳೆಯ ಪ್ರಕರಣ. ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದು ವಿಚಾರ ಏನಪ್ಪಾ ಅಂದ್ರೆ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ, ಆದ್ರೆ ಇನ್ನೊಂದೊಮ್ಮೆ ನೀಟಾಗಿ ನಾನು ಹೇಳ್ತಾ ಹೋಗ್ತೀನಿ. prajwal Revanna ವಿರುದ್ಧ ಈ ಮಹಿಳೆಯ ವಿಚಾರದಲ್ಲಿ ಕೇಳಿ ಬಂದಂತ ಆರೋಪ ಏನಪ್ಪಾ ಅಂದ್ರೆ, ಅವರು ಹೊಳೆನರಸೀಪುರದ ತೋಟದ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಕೆಲಸದ ಮಹಿಳೆಯನ್ನ ಪ್ರಜ್ವಲ್ ರೇವಣ್ಣ ನೀರು ಕುಡಿಯುವಂತ ನೆಪದಲ್ಲಿ ತನ್ನ ಕೊಠಡಿಗೆ ಕರೆಸಿಕೊಂಡು ಒತ್ತಾಯ ಪೂರ್ವಕವಾಗಿ ಬಳಸಿಕೊಂಡಂತ ಆರೋಪ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆ ಮಹಿಳೆ ಪರಿಪರಿಯಾಗಿ ಬೇಡ್ಕೊಳ್ತಾರೆ, ನಾನು ನಿನ್ನ ತಾಯಿಯ ವಯಸ್ಸು, ನಿನ್ನ ಅಪ್ಪನಿಗೆ ಊಟ ಹಾಕಿದ್ದೇನೆ, ಅಜ್ಜನಿಗೆ ಊಟ ಹಾಕಿದ್ದೇನೆ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ಎನ್ನುವ ರೀತಿಯಲ್ಲಿ ಆ ಮಹಿಳೆ ಎಷ್ಟೇ ಬೇಡಿಕೊಂಡ್ರು ಕೂಡ ಪ್ರಜ್ವಲ್ ರೇವಣ್ಣ ಬಿಡೋದಿಕ್ಕೆ ರೆಡಿ ಇರೋದಿಲ್ಲ. ಅದರ ಬದಲಾಗಿ ಆ ಕೃತ್ಯವನ್ನ ಎಸಗಿ ಆತ ವಿಡಿಯೋವನ್ನ ಕೂಡ ಮಾಡ್ಕೊಳ್ತಾನೆ. ಅದಾದ ನಂತರ ಅದೇ ಪ್ರಜ್ವಲ್ ರೇವಣ್ಣ ಬಸವನಗುಡಿಯ ಮನೆಗೂ ಕೂಡ ಕರೆಸಿಕೊಂಡು ಆ ಮಹಿಳೆಯನ್ನ ಬಳಸ್ಕೊಂಡಿದ್ದಾನೆ. ಇಷ್ಟು ಸಾಲದು ಎನ್ನುವ ರೀತಿಯಲ್ಲಿ ಅದಾದ ಬಳಿಕ ಆ ಮಹಿಳೆಯಿಂದ ದೂರು ದಾಖಲಾಗ್ತಾ ಇದ್ದ ಹಾಗೆ ಪ್ರಜ್ವಲ್ ರೇವಣ್ಣ ತಾಯಿ ಭವಾನಿ ರೇವಣ್ಣ ಹಾಗೆ ತಂದೆ ರೇವಣ್ಣ ಎಲ್ಲರೂ ಕೂಡ ಸೇರ್ಕೊಂಡು ಆ ಮಹಿಳೆಯನ್ನ ಕಿಡ್ನಾಪ್ ಕೂಡ ಮಾಡಿ ಒಂದು ತೋಟದ ಮನೆಯಲ್ಲಿ ಇಟ್ಟಿದ್ರು. ಆ ಮಹಿಳೆಯಿಂದ ಬೇರೆ ಬೇರೆ ರೀತಿಯಲ್ಲಿ ವಿಡಿಯೋ ಮಾಡಿಸಿಕೊಳ್ಳುವಂತ ಕೆಲಸವನ್ನು ಕೂಡ ಮಾಡಿದ್ರು.
ಇಷ್ಟೆಲ್ಲ ಆಗಿತ್ತು ಆ ಮಹಿಳೆಗೆ. ಆದರೂ ಕೂಡ ಆ ಮಹಿಳೆ ಎಷ್ಟು ದಿಟ್ಟವಾಗಿ ನಿಂತ್ಕೊಂಡ್ರು ಅಂದ್ರೆ, ಈ ಟ್ರಯಲ್ ಎಲ್ಲವೂ ಕೂಡ ನಡೀತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಎಲ್ಲೂ ಕೂಡ ತನ್ನ ಹೇಳಿಕೆಯನ್ನ ಬದಲಿಸಲಿಲ್ಲ. ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದಕ್ಕೆ ತುಂಬಾ ಗಟ್ಟಿಯಾಗಿ ಕಲ್ಲು ಬಂಡೆಯ ರೀತಿಯಲ್ಲಿ ನಿಂತ್ಕೊಳ್ತಾರೆ. ನಿನ್ನೆ SIT ಮುಖ್ಯಸ್ಥರಾಗಿರುವಂತ SIT ಮುಖ್ಯಸ್ಥರು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ರು. BK Singh ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಆ ಮಹಿಳೆ ನಿಂತ್ಕೊಂಡಂತ ರೀತಿ ಇದೆಯಲ್ಲ ಅದು ಸಾಮಾನ್ಯ ಅಲ್ವೇ ಅಲ್ಲ ಎನ್ನುವ ರೀತಿಯಲ್ಲಿ. Prajwal Revanna ಪರ ವಕೀಲರು ಆ ಮಹಿಳೆನ 2 ದಿನಗಳ ಕಾಲ, ಹೆಚ್ಚು ಕಡಿಮೆ ಒಂದು 8 ಗಂಟೆಗಳ ಕಾಲ ವಿಚಾರಣೆ ಅಂತದೆಲ್ಲವನ್ನೂ ಕೂಡ ಮಾಡಿದ್ರು. ಆದ್ರೆ ಆ ಮಹಿಳೆ ಎಲ್ಲೂ ಕೂಡ ಹೆದರಲಿಲ್ಲ. ಆ ಸಂದರ್ಭದಲ್ಲೂ ಕೂಡ ತುಂಬಾ ದಿಟ್ಟತನವನ್ನ ಆ ಮಹಿಳೆ ತೋರಿಸ್ತಾರೆ. ಅದಾದ ನಂತರವೂ ಕೂಡ ಎಷ್ಟೇ ಒತ್ತಡ ಬರಲಿ, ಬೆದರಿಕೆ ಬರಲಿ, ಪ್ರಭಾವವನ್ನ ಬಳಸೋದಕ್ಕೆ ಯಾರೇ ಪ್ರಯತ್ನವನ್ನ ಪಡ್ಲಿ, ಆ ಮಹಿಳೆ ಯಾರಿಗೂ ಕೂಡ ತಲೆಬಾಗ್ಲಿಲ್ಲ. ನನಗೆ ಅನ್ಯಾಯ ಆಗಿದೆ, ನಾನು ದಿಟ್ಟತನದಿಂದ ನಿಂತ್ಕೊಳ್ತೀನಿ ಎನ್ನುವ ರೀತಿಯಲ್ಲಿ ಆ ಮಹಿಳೆ ನಿಂತ್ಕೊಂಡ್ರು. ಆ ಕಾರಣಕ್ಕಾಗಿ ಇವತ್ತು ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆಯನ್ನ ವಿಧಿಸೋದಿಕ್ಕೆ ಸಾಧ್ಯ ಆಯ್ತು. ಆ ಮಹಿಳೆಯ ಆ ದಿಟ್ಟತನ ಇದೆಯಲ್ಲ, ನಾವೆಲ್ಲರೂ ಕೂಡ ಸಲಾಂ ಹೊಡಿಲೇಬೇಕು. ಅದೇ ರೀತಿಯಾಗಿ ಅದೆಷ್ಟೋ ಜನರಿಗೆ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಆ ಮಹಿಳೆಯ ದಿಟ್ಟತನ ಸ್ಫೂರ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೊಂದು ವಿಚಾರ. ಜೊತೆಗೆ ಪ್ರಜ್ವಲ್ ರೇವಣ್ಣನಿಗೆ ಇನ್ನು ಮುಳುವಾಗಿದ್ದೇನಪ್ಪಾ ಅಂದ್ರೆ, ಒಂದು 100ಕ್ಕೂ ಅಧಿಕ ಸಾಕ್ಷಿಗಳನ್ನ ಅಲ್ಲಿ ಇದ್ ಮಾಡ್ಲಾಗಿತ್ತು. ಅದೇ ರೀತಿಯಾಗಿ ಎಲ್ಲ ದಾಖಲೆಗಳನ್ನು ಕೂಡ ನೀಟಾಗಿ ಸಂಗ್ರಹಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರುವಂತಹ ಜಗದೀಶ್ ಅವರು, ಅದೇ ರೀತಿಯಾಗಿ ಅಶೋಕ್ ನಾಯ್ಕ್ ಅವರು ಬಹಳ ಅದ್ಭುತವಾಗಿ ವಿಚಾರದಲ್ಲಿ ಕೆಲಸವನ್ನ ಮಾಡಿದ್ರು. ಅದೇ ರೀತಿಯಾಗಿ SIT team ನ ಮುಖ್ಯಸ್ಥರಾಗಿರುವಂತಹ BK Singh ಅವರು, ಅವ್ರ ಟೀಮ್ ನಲ್ಲಿ ಸೀಮಾ ಲಾಟ್ಕರ್, ಹೀಗೆ ಬೇರೆ ಬೇರೆ ಅಧಿಕಾರಿಗಳಿದ್ರು, ಅವರು ಕೂಡ ಬಹಳ ಅದ್ಭುತವಾಗಿ ಕೆಲಸವನ್ನ ಮಾಡಿದ್ರು. ಅದರ ಆಚೆಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, Prajwal Revanna ಮಾಡಿಕೊಂಡಂತ ವಿಡಿಯೋನೇ ಆತನಿಗೆ ಮುಳುವಾಗಿ ಬಿಡ್ತು. ಆರಂಭದಲ್ಲಿ ವಾದ ಮಾಡ್ತಿದ್ದೇನಪ್ಪಾ ಅಂದ್ರೆ, ಇದು ಎಡಿಟೆಡ್ ವಿಡಿಯೋ, ಅದರಲ್ಲಿ Prajwal Revanna ಮುಖಾನೇ ಕಾಣಿಸ್ತಾ ಇಲ್ಲ, ಆತ ಅಲ್ಲ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಅದಕ್ಕೊಂದು ವಿಶೇಷವಾದಂತ ಟೆಕ್ನಾಲಜಿಯನ್ನು ಬಳಸಲಾಯಿತು ಅದನ್ನು ಪತ್ತೆ ಹಚ್ಚೋದಿಕ್ಕೆ. ಒಂದು ಧ್ವನಿ ಮಾದರಿ ಸಂಗ್ರಹ ಅದೆಲ್ಲವೂ ಕೂಡ ಆಯ್ತು. ಧ್ವನಿಯಲ್ಲೂ ಕೂಡ ಅದು ಪ್ರಜ್ವಲ್ ರೇವಣ್ಣನದ್ದೇ ಅನ್ನೋದು ಸ್ಪಷ್ಟವಾಯಿತು, ಮನೆಗೆಲಸದ ಮಹಿಳೆಯದ್ದೇ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿತ್ತು. ಅದರ ಜೊತೆಗೆ ಏನಾಗಿತ್ತು ಅಂದ್ರೆ, ಟರ್ಕಿ ಮೂಲದ ಒಂದು ಟೆಕ್ನಾಲಜಿಯನ್ನ ಈ ಸಂದರ್ಭದಲ್ಲಿ ಬಳಸಲಾಗಿತ್ತು. ಪ್ರಪ್ರಥಮ ಬಾರಿಗೆ ಬಳಸಿದಂತೆ ನಮ್ಮಲ್ಲಿ ಆ ಟೆಕ್ನಾಲಜಿಯನ್ನ. ಅಲ್ಲಿ ಏನಾಗಿತ್ತು ಅಂದ್ರೆ, Prajwal Revanna ಗುಪ್ತಾಂಗ ಮಾತ್ರ ಕಾಣಿಸ್ತಾ ಇತ್ತು. ಅದು ಪ್ರಜ್ವಲ್ ರೇವಣ್ಣನದ್ದೇ ಅಂತ ಕಂಡು ಹಿಡಿದಿದ್ದು ಆ ಟೆಕ್ನಾಲಜಿಯ ಮೂಲಕ. ಹೇಳೋಕ್ ಬಹಳ ಕಷ್ಟ ಆಗತ್ತೆ, ಆದ್ರೆ ಹೇಳಲೇಬೇಕಾದಂತ ವಿಚಾರ. ಅದರ ಗಾತ್ರದ ಆಧಾರದ ಮೇಲೆ, ಅದರ ಬಣ್ಣದ ಆಧಾರದ ಮೇಲೆ ಅದು ಪ್ರಜ್ವಲ್ ರೇವಣ್ಣನದ್ದೇ ಅಂತ ಕಂಡು ಹಿಡಿಯಲಾಯಿತು. ಹಾಗೆ ತೊಡೆ ಭಾಗ ಕಾಣಿಸ್ತಾ ಇತ್ತು, ಅದರ ಆಧಾರದ ಮೇಲೆ, ಅಥವಾ ದೇಹದ ಒಂದಷ್ಟು ಬೇರೆ ಬೇರೆ ಭಾಗ, ಕೈ ಎಲ್ಲವೂ ಕೂಡ ಕಾಣಿಸ್ತಾ ಇತ್ತು. ಅದೆಲ್ಲವನ್ನು ಕೂಡ ಆ ಟೆಕ್ನಾಲಜಿಯಲ್ಲಿ ಅದು ಪ್ರಜ್ವಲ್ ರೇವಣ್ಣನದ್ದೇ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಕಂಡು ಹಿಡಿಯಲಾಯಿತು. ಹೀಗಾಗಿ ಪ್ರಜ್ವಲ್ ರೇವಣ್ಣನಿಗೆ ತಪ್ಪಿಸಿಕೊಳ್ಳೋದಿಕ್ಕೆ ಎಲ್ಲೂ ಕೂಡ ಅವಕಾಶವೇ ಸಿಗ್ಲೇ ಇಲ್ಲ. ಇದು ಒಂದು ವಿಚಾರ. ಅದರ ಜೊತೆಗೆ ನಮ್ಮ ಕಾನೂನು ಬಗ್ಗೆ ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ, ನಾವು ಯಾವಾಗ್ಲೂ ಕೂಡ ದೂಷಿಸ್ತಾ ಇರ್ತೀವಿ, ಸಹಜವಾಗಿ ನಮ್ಮ ಸಿಟ್ಟನ್ನ ಹೊರ ಹಾಕ್ತಾ ಇರ್ತೀವಿ. ಆದ್ರೆ ಈ ವಿಚಾರದಲ್ಲಿ ಮಾತ್ರ ಬಹಳ ಅದ್ಭುತವಾಗಿ ಆಯ್ತು. ಪ್ರಕರಣ ದಾಖಲಾಗಿ 14 ತಿಂಗಳಾಗಿತ್ತು, ಟ್ರಯಲ್ ಶುರುವಾಗಿ ಸ್ವಲ್ಪ ತಿಂಗಳು ಮಾತ್ರ ಆಗಿತ್ತು. ಆದ್ರೆ ಅಷ್ಟರ ಒಳಗಾಗಿ ಬಹಳ ತ್ವರಿತಗತಿಯಲ್ಲಿ ತೀರ್ಪನ್ನ ಪ್ರಕಟ ಮಾಡಿದ್ದಾರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಜಡ್ಜ್ ಆಗಿರುವಂತಹ ಸಂತೋಷ್ ಗಜಾನನ್ ಭಟ್ ಅವರು. ಇದು ಕೂಡ ಒಂದು ಅದ್ಭುತವಾದಂತಹ ತೀರ್ಪು. ಅದೇ ರೀತಿಯಾಗಿ ತೀರ್ಪು ನೀಡಿದಂತಹ ರೀತಿ ಅಥವಾ ತೆಗೆದುಕೊಂಡಂತ ಸಮಯ ಇದೆಯಲ್ಲ, ಇದೆಲ್ಲವೂ ಕೂಡ ಇನ್ನು ಅದೆಷ್ಟೋ ಪ್ರಕರಣಗಳಿಗೆ ಮಾದರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಇನ್ನು ನಾವ್ಯಾರಾದ್ರೂ ಜನಪ್ರತಿನಿಧಿಗಳ ಮಕ್ಕಳು, ದುಡ್ಡಿದೆ, ಪ್ರಭಾವ ಇದೆ, ನಾವ್ ಏನು ಬೇಕಾದ್ರೂ ಮಾಡ್ತೀವಿ ಅಂತ ಅಂದ್ಕೊಂಡಂಥವ್ರು ಇದನ್ನ ನೋಡಿ ಪಾಠ ಕಲಿಯೋದು ಸಾಕಷ್ಟಿದೆ. ಜೊತೆಗೆ ಇದೊಂದು ಪ್ರಕರಣ ಮಾತ್ರ ಅಲ್ಲ, ಇನ್ನುಳಿದಂತ ಪ್ರಕರಣಗಳಲ್ಲೂ ಕೂಡ ಹಂತ ಹಂತವಾಗಿ ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆ ಪ್ರಕಟ ಆಗ್ತಾ ಹೋಗುತ್ತೆ. ಜೀವನ ಪರ್ಯಂತ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಒಂದಷ್ಟು ಜನರಿಗೆ ಪಾಪ ಅನ್ಸ್ಬೋದು, ಹಾಗೆ ಹೀಗೆ ಅನ್ಬೋದು, ಆದ್ರೆ ಮಾಡಿದಂತ ತಪ್ಪಿಗೆ ಅನುಭವಿಸಲೇಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.